ನಮಸ್ಕಾರ ಎಲ್ಲರಿಗೂ, welcome to B N Grow. This is Charan. ನಾವು ಪೇಯ್ಡ್ ಅನಾಲಿಸಿಸ್ ಏನು ಮಾಡಿದ್ವಿ, ಮಾರ್ಕೆಟ್ ಏನು ವರ್ಕ್ ಆಗಿದೆ ನೋಡೋಣ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ, ಇವತ್ತು ಏನೇನು ಅಪ್ಡೇಟ್ಸ್ ಇತ್ತು ಎಲ್ಲ ನೋಡೋಣ. ಪ್ಲೇ ಮಾಡ್ತೀನಿ ನೋಡಿ ಅನಾಲಿಸಿಸ್. ಮತ್ತೆ ಇಲ್ಲಿಂದ ಫಿಫ್ಟಿ ಮಿನಿಟ್ಸಲ್ಲಿ ರಿಜೆಕ್ಷನ್ ಬಂದರೆ ಮತ್ತೆ ಸೆಲ್ ಪ್ಲಾನ್ ಮಾಡ್ಕೋಬೋದು. ಓಕೆ, ಇದು ತುಂಬ simple, buy and dip or sell and rise. Clear, ಅರ್ಥ ಆಯ್ತಲ್ಲ? ಬೈ ಮಾಡ್ಬೋದು ಆರ್ ಸೆಲ್ ಆ್ಯಂಡ್ ರೈಸ್. ಇಲ್ಲಿ ಬಂದಮೇಲೆ ಸೆಲ್ ಮಾಡ್ಕೋಬೋದು. ಇದು ನೋಡ್ಕೊಂಡ್ರಲ್ಲ, ಸೆಲ್ ಆ್ಯಂಡ್ ರೈಸ್ ಅಂದರೆ ರೆಸಿಸ್ಟೆನ್ಸ್ ಹತ್ರ ರಿಜೆಕ್ಟ್ ರಿಜೆಕ್ಷನ್ ಬಂದರೆ ಸೆಲ್ ಮಾಡಿ ಅಂತ. One fit one forty four points ಬಂದಿದೆ, ನೋಡ್ಕೋಬೋದು ನೀವು. ಸೆಲ್ಲಿಂಗು ಮಾಡಿದ್ವಿ, ಟ್ವೆಂಟಿ ಫೈವ್ ಪಾಯಿಂಟ್ಸ್ ಪ್ರಾಫಿಟ್ ಬಂದಿತ್ತು ಇದರಲ್ಲಿ ನಮಗೆ. ಬ್ಯಾಂಕ್ ನಿಫ್ಟಿಯಲ್ಲಿ ಒನ್ ಫಿಫ್ಟಿ ಪಾಯಿಂಟ್ಸ್ ಬಂತು, ನೋ ಪ್ರಾಬ್ಲಮ್. ಅದಾದಮೇಲೆ ಕರೆಕ್ಷನ್ ಬಂದಮೇಲೆ ಬೈಯಿಂಗ್ ಅಂದ್ವಿ. ನೋಡಿ, ಇದು ಲೆವೆಲ್ಸ್ ಕೂಡ ನೋಡಿ ಎಲ್ಲಿ ವರ್ಕ್ ಆಗಿದ್ದಾವೆ, ಪರ್ಫೆಕ್ಟಾಗಿ ಅಲ್ಲಿಂದ ರಿಜೆಕ್ಷನ್ ಬಂದಿದೆ. ಮತ್ತೆ ನೀವು ನೋಡಿಕೊಂಡ್ರೆ ಸ್ಟ್ರಾಂಗ್ ಕ್ಯಾಂಡ್ಲು ಅದೇ ಲೆವೆಲ್ನ ಬ್ರೇಕ್ ಮಾಡಿದೆ. ಈಗ ರೀಟ್ರೆಸ್ ಮಾಡಿ ಹೋಗ್ಬೇಕು, ಇದು ಬರಬೇಕು. ಇವಾಗ ನೋಡೋಣ ಅದೇನಾಗುತ್ತೆ ಅಂತ. ಇದು Nifty, bank Nifty bank Nifty ನೋಡ್ಕೊಳ್ಳಿ, ಸೇಮ್ ಲೆವೆಲ್ಸ್ ಇದೇ ಹೇಳಿದ್ದೆ, ಇಲ್ಲಿವರೆಗೂ ಬಂದಮೇಲೆ ಸೆಲ್ ಮಾಡ್ಕೋಬೋದು ಅಂತ. ಇಲ್ಲಿಂದ ಸೆಲ್ ಮಾಡಿದ್ವಿ ಒನ್ ಫಿಫ್ಟಿ ಪಾಯಿಂಟ್ಸ್. ಇಲ್ಲಿ ಬೈ ಮಾಡಿದ್ವಿ, ರೆಸಿಸ್ಟೆನ್ಸ್ ಇದೆ ಅಂತ ನಾನೇ ಬೇಡ ಅಂದೆ. ಮತ್ತು ಇಲ್ಲಿ ಸೈಡ್ ವೇಸಲ್ಲಿತ್ತು, ಇಲ್ಲಿಂದ ಬೈ ಕೊಟ್ಟಿದ್ದೆ, ಬಟ್ ಇಲ್ಲಿ ಟೈಮ್ ಔಟ್ ಆಗೋಯ್ತು ಅಂತ ಮಾಡಿಲ್ಲ, ನೋ ಪ್ರಾಬ್ಲಮ್. ಈಗ ನಾಳೆ ಏನು ಮಾಡಬೇಕು ನೋಡ್ಕೊಳ್ಳಿ. ನೋಡಿ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಇದೊಂದು ಝೋನ್, ಇದು ಕಾಪಿ ಮಾಡ್ಕೊಳ್ಳಿ ಸೇಮ್ ಲೆವೆಲ್ಸ್. ನಾಳೆ ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ವೆಯ್ಟ್ ಮಾಡಿ, ಕರೆಕ್ಷನ್ ಬರಲಿ. ಈ ಝೋನ್ ಹತ್ರದಿಂದ ಫಿಫ್ಟಿ ಮಿನಿಟ್ಸಲ್ಲಿ ರಿಜೆಕ್ಷನ್ ಬಂದರೆ ಬೈ ಪ್ಲ್ಯಾನ್ ಮಾಡಿ. ಇದೇನಾದರೂ ಬ್ರೇಕ್ ಆದರೆ ಫಿಫ್ಟಿ ಮಿನಿಟ್ಸಲ್ಲಿ ಕ್ಯಾಂಡಲ್ ಇದನ್ನು ಬ್ರೇಕ್ ಮಾಡಿ ಕ್ಲೋಸ್ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ ಫಿಫ್ಟಿ ಪರ್ಸೆಂಟಲ್ಲಿ ಸೆಲ್ಲಿಂಗ್ ಪ್ಲ್ಯಾನ್ ಮಾಡಿ. ಓಕೆ, ತುಂಬ ಕ್ಲಿಯರ್ ಇರ್ತದೆ. ಕರೆಕ್ಷನ್ ಬಂದಮೇಲೆ ಬೈ ಮಾಡಿ. ಇದೇನಾದರೂ ಫೇಲ್ ಆದರೆ ಫಿಫ್ಟಿ ಮಿನಿಟ್ಸಲ್ಲಿ ಲೋ ಬ್ರೇಕ್ ಆಗಬೇಕು. ಆ ಲೋ ಬ್ರೇಕ್ ಮೇಲೆ ನೀವು ಸೆಲ್ ಮಾಡಿ ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ. ಯಾಕಂದರೆ ಮಾರ್ಕೆಟ್ ಎಲ್ಲಿಂದ ಯೂ ಟರ್ನ್ ಆಗುತ್ತೆ ಹೇಳೋಕ್ಕೆ ಬರಲ್ಲ, ಇಲ್ಲ ಎಲ್ಲ ಸಪೋರ್ಟ್ಗಳಿದ್ದಾವೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಈ ರೇಂಜಲ್ಲಿ ಪ್ಲ್ಯಾನ್ ಮಾಡಿ. ಇದೇನಾದರೂ ಬ್ರೇಕ್ ಆದರೆ ಸೆಲ್ಲಿಂಗ್ ಕಡೆ ನಾನು ಅಪ್ಡೇಟ್ ಮಾಡ್ತೀನಿ, ನೋ ಪ್ರಾಬ್ಲಮ್. ಲೆವೆಲ್ಸ್ ಹಾಕಿಟ್ಕೊಳ್ಳಿ, ನಿಮ್ಗೇನಾದರೂ ಹೆಲ್ಪ್ ಆದರೆ ನೋಡ್ಕೊಳ್ಳಿ. ಇದರಲ್ಲಿ ಹೇಳೋ ಪ್ರತಿಯೊಂದು ಪಾಯಿಂಟು educational purpose only, ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಓಕೆ, ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ನಿಫ್ಟಿ ನೋಡ್ಕೊಳ್ಳಿ, ನಿಫ್ಟಿ ಕೂಡ ಸೇಮ್ ಕರೆಕ್ಷನ್ ಬಂದಮೇಲೆ ಬೈ ಮಾಡಿ. ಇಲ್ಲ ಈ ಈ ಲೆವೆಲಿಂದ ರಿಜೆಕ್ಷನ್ ಬಂದರೆ ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ಸೆಲ್ಲಿಂಗ್ ಪ್ಲ್ಯಾನ್ ಮಾಡಿ. ಇಷ್ಟೇ ಟಾರ್ಗೆಟ್ ಫಿಫ್ಟಿ ಪರ್ಸೆಂಟಲ್ಲೇ ಮಾಡಿ, ಇಲ್ಲ ಕರೆಕ್ಷನ್ ಬಂದಮೇಲೆ ಬೈ ಮಾಡಿ. ತುಂಬ ಸಿಂಪಲ್. ಫ್ರೈಡೇ ಏನು ಅನಾಲಿಸಿಸ್ ಇತ್ತು ಅದೇ, ಬಟ್ ಲೆವೆಲ್ಸ್ ಚೇಂಜ್ ಆಗಿದ್ದಾವೆ. ಇದು ಸೆಲ್ಲಿಂಗ್, ಇದು ಬೈಯಿಂಗ್. ಇದ್ರ ಮೇಲೇ ಫೋಕಸ್ ಮಾಡಿ, ಬೈಯಿಂಗ್ ಮೇಲೆ, ಸೆಲ್ಲಿಂಗ್ ಬೇಡ. ಸೆಲ್ಲಿಂಗ್ ಮಾಡೋರು ಕೂಡ ಮಾಡ್ಕೋಬೋದು, ಫಿಫ್ಟಿ ಪರ್ಸೆಂಟ್ ಕ್ವಾಂಟಿಟಿಯಲ್ಲಿ ಮಾಡಿ, ಬಟ್ ಒಂದು ಕರೆಕ್ಷನ್ ಬಂದಮೇಲೆ ಬೈ ಪ್ಲ್ಯಾನ್ ಮಾಡಿ. ಓಕೆ, ಯಾಕಂದರೆ ನಾನು ಮನೆ ಮನೆಯೇ ಹೇಳಿದ್ದೀನಿ, ಇದು ಮಾರ್ಕೆಟ್ ಅನ್ನೋದು ಎಲ್ಲರೂ ಡೌನ್ ಟ್ರೆಂಡ್ ಅಂತಾರೆ, ಬಟ್ ಮಾರ್ಕೆಟ್ ಅನ್ನೋದು ಅಪ್ ಟ್ರೆಂಡ್. ಅಪ್ ಟ್ರೆಂಡಲ್ಲಿ ಜಸ್ಟ್ ಇದೊಂದು ಕರೆಕ್ಷನ್ ಅಷ್ಟೇ. ಇದನ್ನ ನೋಡಿ ಎಲ್ಲ ಡೌನ್ ಟ್ರೆಂಡ್ ಆಯ್ತು ಅಂತಾರೆ, ಅದು ಹಂಗೆ ಆಗಲ್ಲ. ಇದೊಂದು ಕರೆಕ್ಷನ್ ಅಷ್ಟೇ, ಮತ್ತೆ ಮಾರ್ಕೆಟ್ ರಿಕವರಿ ಆಗುತ್ತೆ, ಆಗ್ತಾ ಇದೆ ಕೂಡ ಟೂ ಡೇಸಿಂದ. ಕರೆಕ್ಷನ್ ಬಂದಮೇಲೆ ಬೈ ಪ್ಲ್ಯಾನ್ ಮಾಡಿ, ರೀಟ್ರೇಸ್ಮೆಂಟ್ ಆದರೆ ಸೆಲ್ ಪ್ಲ್ಯಾನ್ ಮಾಡಿ. ಬೈಯಿಂಗ್ ಕಡೆ ಫುಲ್ ಕ್ವಾಂಟಿಟಿ ಮಾಡ್ಕೋಬೋದು ನಿಮ್ಮ ನಿಮ್ಮ ಅನಾಲಿಸಿಸ್ ಯೂಸ್ ಮಾಡಿಕೊಂಡು. ಸೆಲ್ಲಿಂಗ್ ಕಡೆ ಫಿಫ್ಟಿ ಪರ್ಸೆಂಟ್ ಮಾತ್ರ ಮಾಡ್ಕೊಳ್ಳಿ. ಓಕೆ, ಇದು ನಿಫ್ಟಿ. ಈಗ ಫಿನ್ ನಿಫ್ಟಿ, ಫಿನ್ ನಿಫ್ಟಿ ನೋಡ್ಕೊಳ್ಳಿ. ನಾಳೆ ಜೀರೋ ಟು ಹೀರೋ ಮಾಡಿಬಿಡ್ಬೇಕು, ಸಂಪಾದನೆ ಮಾಡಿಬಿಡ್ಬೇಕಂತ ಸುಮಾರು ಜನ ಇರ್ತಾರೆ. ನಾಳೆ ನಿಮಗೆ ಜೀರೋ ಟು ಹೀರೋ ಕಾಲಗಳು ತುಂಬ ಕಷ್ಟ ಇರ್ತವೆ, ನೋಡ್ಕೊಳ್ಳಿ. ಫ್ಲ್ಯಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ಜೀರೋ ಟು ಹೀರೋ ಎಲ್ಲಿ ಮಾಡ್ಬೇಕು ಗೊತ್ತಾ? ಕರೆಕ್ಷನ್ ಬಂದು ಫಸ್ಟ್ ಹಾಫ್ ಮಾರ್ಕೆಟ್ ಕೆಳಗಡೆ ಬರಬೇಕು, ಕರೆಕ್ಷನ್ ಬಂದು ಇಲ್ಲಿ ಸೆಟ್ಲ್ ಆಗಬೇಕು ಮಾರ್ಕೆಟ್. ಸೆಟ್ಲಾಗಿ ಈ ಲೋ ಬ್ರೇಕ್ ಮಾಡಿ ಮತ್ತೆ ಮೇಲೆ ಬರಬೇಕು. ಈ ಲೋ ಅನ್ನೋದು ಬ್ರೇಕ್ ಮಾಡಬೇಕು. ಬ್ರೇಕ್ ಮಾಡಿ ರಿಜೆಕ್ಷನ್ ಬಂದರೆ ಆವಾಗಲೇ ಕರೆಕ್ಷನ್ ಬಂದು ಸೆಟ್ಲಾಗಿ ಬ್ರೇಕ್ ಆಗಬೇಕು. ಬ್ರೇಕ್ ಆಗಿ ಮತ್ತೆ ರಿಜೆಕ್ಷನ್ ಬಂದರೆ ಕ್ಯಾಂಡಲ್, ಅಲ್ಲಿಂದ ನೀವು ಓ ಟಿ ಎಮ್ ಬೈ ಮಾಡಿದ್ರೆ ಜೀರೋ ಟು ಹೀರೋ ಮಾಡ್ಬೋದು. ಓಕೆ, ಇದು ಫಸ್ಟು. ಇಲ್ಲ ಸೆಕೆಂಡ್ ಒನ್, ಮಾರ್ಕೆಟ್ ಫೈಟ್ ಮಾಡಿ ಫೈಟ್ ಮಾಡಿ ಸ್ಲೋ ಅಲ್ಲಿ ಈ ಥರ ಈ ಥರ ನಿಧಾನಕ್ಕೆ ಸೈಡ್ ವೇಸಲ್ಲಿ ಮೇಲೆ ಹೋದರೆ ಸೆಕೆಂಡ್ ಹಾಫಲ್ಲಿ ಈ ರೆಸಿಸ್ಟೆನ್ಸ್ ಝೋನಿಂದ ಇದೊಂದು ಝೋನ್, ಇದು ಇದನ್ನು ಝೋನ್, ಈ ಝೋನಿಂದ ನಿಮಗೆ ಫಿಫ್ಟಿ ಮಿನಿಟ್ಸಲ್ಲಿ ರಿಜೆಕ್ಷನ್ ಆಗಲಿ, ಇಲ್ಲ ನಿಮ್ಮ ನಿಮ್ಮ ಪ್ಯಾಟರ್ನ್ ಪ್ರಕಾರ ರಿಜೆಕ್ಷನ್ ಬಂದರೆ ನೀವು ಇಲ್ಲಿಂದ ಜೀರೋ ಟು ಹೀರೋ ಪಿನ ಔಟ್ ಆಫ್ the money ಮಾಡ್ಬೋದು. ಓಕೆ, ಇವೆರಡೇ ಆಲ್ಮೋಸ್ಟ್ ಈ ರೇಂಜಲ್ಲಿ ಎಕ್ಸ್ಪೈರಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಇದು ಬ್ರೇಕ್ ಆದರೆ ಮಾತ್ರ ವೆಯ್ಟ್ ಮಾಡಿ, ಫೇಕ್ ಬ್ರೇಕ್ಔಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬ್ರೇಕ್ ಆಗಿ ಮತ್ತೆ ಮೇಲೆ ಬರ್ಬೋದು. ಬ್ರೇಕ್ ಈ ಲೆವೆಲ್ ಬ್ರೇಕ್ ಆಗಬೇಕಂದ್ರೆ ಫಿಫ್ಟಿ ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ ಆಗಬೇಕು. ಬ್ರೇಕ್ ಆಗಿ ಅದು ಲೋ ರೀಟ್ರೆಸ್ ಮಾಡಿ ಕ್ರಾಸ್ ಆಗುವಾಗ ಮಾತ್ರ ಇದು ಪರ್ಫೆಕ್ಟ್ ಬ್ರೇಕ್ಔಟ್. ಇಲ್ಲ ಅಂದರೆ ಈ ಥರ ಬಂದು ಬ್ರೇಕ್ ಆಗಿ ಮತ್ತೆ ಈ ಥರ ಕ್ಯಾಂಡಲ್ ರಿಜೆಕ್ಷನ್ ಕ್ಯಾಂಡಲ್ ಬಂದು ಮೇಲೆ ಹೋಗ್ಬೋದು ಮಾರ್ಕೆಟ್. ಓಕೆ, ಇದು fin Nifty levels. Zero to hero ಮಾಡಬೇಕಂದ್ರೆ ನೀವು ಇಲ್ಲಿ ಇಟ್ಕೋಬೋದು, ಇಲ್ಲಿ ಇಟ್ಕೋಬೋದು, ಬಟ್ ಇಲ್ಲಿ ಬ್ರೇಕ್ ಆಗಿ ರಿಜೆಕ್ಟ್ ಆಗಿ ಬರಬೇಕು. ಇದು ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಇದು ನಾಳೆ ಲೆವೆಲ್ಸು ಅನಾಲಿಸಿಸ್ಸು ನಿಮ್ಗೆ ಯಾರಿಗಾದ್ರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ, ಓನ್ಲಿ educational purpose. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. educational purpose ಜಸ್ಟ್ ಈ ಥರ ಅಪ್ಡೇಟ್ಸ್ ಮಾತ್ರ ಇರ್ತವೆ ಅಷ್ಟೇ. ಅದರಲ್ಲಿ ನೀವು ನಿಮಗೇನು ನೋಡಿ, ಇಲ್ಲಿ ಅಪ್ಡೇಟ್ ಇದೆ. ಇದು ನೀವು ಓದ್ಕೊಂಡ್ರೆ ನಿಮ್ಗೆ ಕ್ಲಾರಿಟಿ ಬರುತ್ತೆ. ಈ ಥರ ಒಂದು ಅಪ್ಡೇಟ್ ಸಿಗುತ್ತೆ ಅಷ್ಟೇ. ಇದು ರೆಸಿಸ್ಟೆನ್ಸು, ಇವಾಗ ಇದು ಬ್ರೇಕ್ ಆದರೆ ಇವಾಗ ಮಾರ್ಕೆಟ್ ಫಾಲ್ ಆಗೋ ಚಾನ್ಸಸ್ ಇದೆ. ಈ ಥರ ಅಪ್ಡೇಟ್ ಸಿಗುತ್ತೆ ಲೈವಲ್ಲಿ. ಅದನ್ನು ಬೇಸ್ ಮಾಡ್ಕೊಂಡು ನೀವು ನಿಮ್ಮ ನಿಮ್ಮ ಅನಾಲಿಸಿಸ್ ಫಾಲೋಅಪ್ ಮಾಡಿ ಟ್ರೇಡ್ಗಳನ್ನ ತೊಗೋಬೋದು. ಓಕೆ, ಹೊಸಬ್ರು ಯಾರಾದ್ರು ನೋಡ್ತಾ ಇದ್ದರೆ Telegram sorry what YouTube profile ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. Okay, thank you everyone, bye.